ಬ್ರೇಕ್ ಮಾಡಿದ್ದಾರೆ ಏನ್ ಸರ್? ಇನ್ನೂ ಕೂಡ ಪೂರ್ಣಾವಧಿ ಸಿಎಂ ಆಗ್ತಕ್ಕಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಅಲ್ಲ, ನೀವು ದೇವರಾಜ ಅರಸು ಅವ್ರ ಜೊತೆಗೆ ಇದ್ದಂಥವ್ರು ಸರ್, ಅವರ ಒಂದು ಇದೆಲ್ಲ ಬಂದಂಥವ್ರು.
DK ಬಂದ್ಬಿಟ್ರಲ್ಲ.
ನಾವೆಲ್ಲ ದೇವರಾಜರಸರು ನಮ್ಮನ್ನು ಬೆಳೆಸಿದವರು, ಐಡೆಂಟಿಫೈ ಮಾಡಿ. ನನ್ನಂಥ ಭಾಳ ಜನ ಯುವಕರನ್ನ ಅವತ್ತಿನ ದಿವಸ ಬೆಳೆಸಿದ್ರು. ಬಹುಶಃ ದೇವರಾಜರಸನ್ನ, ಇಂದಿರಾ ಗಾಂಧಿಯವ್ರನ್ನ ಸಿದ್ದರಾಮಯ್ಯನಷ್ಟು ಬೈದವರು ಯಾರೂ ಇಲ್ಲ, ಅಷ್ಟೊಂದು ಬೈದಿದ್ದಾರೆ. ಈಗ ದೇವರಾಜರ್ಸ್ ಬಗ್ಗೆ ಮಾತಾಡಬೇಕು ಅಂತ ಇದೆ. ಏನು ದೇವರಾಜರ್ಸ್ಗೆ ಮೀರಿ ನಾನು ಒಂದು ದಿವಸನೋ ಏನೋ ಇದೇನಪ್ಪ ಅಂತಂದರೆ, it is the joke of the year 2026. ದೇವರಾಜರ್ಸನ್ನ break ಮಾಡಿದ್ದೀನಿ ಅಂತಂತೇಳಿ ನಮ್ಮೆಲ್ಲ ಮೀಡಿಯಾದವರು ಎಲ್ಲ ಬರೆದಿದ್ದಾರೆ, ತಾವು ಎಲ್ಲ ತೋರಿಸಿ. It is the joke of the year 2026.
ಹ್ಮ್
ಬರೀ ಅಷ್ಟೇ. ಏನಾಗಿದೆ? ದೇವರಾಜರಸರು ಹಾವನೂರು ವರದಿ ತಗೊಂಬಂದರು. ಇವತ್ತು ಹಿಂದುಳಿದವ್ರ ಮನೆಯಲ್ಲಿ ಯಾರಾದರೂ ಒಬ್ಬ ಅಸಿಸ್ಟೆಂಟ್ ಕಮಿಷನರ್, DC, tahsildar ನಮ್ಮ ಮಕ್ಕಳು ಅಳಿಯಾನೋ ಇದ್ರೆ because of Devaraj Urs Havanur commission report. ನೀವೇನ್ರಿ ಯಾವುದು ಹಿಂದುಳಿದ ವರ್ಗದ ಮಾಡ್ತೀನಿ ಅಂತಂತೇಳಿ 10 ವರ್ಷ ತಲೆದಸಿಗೆ ಹಾಕೊಂಡು ಮಲಗಿದ್ರಿ. ರಾಹುಲ್ ಗಾಂಧಿ ಹೇಳ್ದ ಅಂತಂದ ಬಿಸಾಕೆ ಬಿಟ್ರಿ ಅದನ್ನ. ಯಾರು ಯಾವ ಅಹಿಂದ ಲೀಡ್ರಪ್ಪ ನೀನು?
ಹ್ಮ್
ಕಾಂಗ್ರೆಸ್ಸೇ ಅಹಿಂದ, ಕಾಂಗ್ರೆಸ್ಸೇ ಅಹಿಂದ.
ಹ್ಮ್
ನೀನು ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾನೆ ಇಲ್ಲ ಸಿದ್ದರಾಮಯ್ಯ, ಬರೀ ಅಹಿಂದ ಅಹಿಂದ.
ಹ್ಮ್
ಹಾಗಾದ್ರೆ ನೀನು ಬೆಳೆಸ್ತವ್ರು ಯಾರು? ಹಾಗಾಗಿ ಇವತ್ತು ರಾಜ್ಯದಲ್ಲಿ ದೊಡ್ಡ ದೊಡ್ಡ ಕೋಲಾಹಲಗಳು ನಡೀತಾ ಇದ್ದಾವೆ. ರಾಜ್ಯದಲ್ಲಿ ಶಾಂತಿ ಇಲ್ಲ, ಸುಭಿಕ್ಷತೆ ಇಲ್ಲ. ಸೊ ಇದೆಲ್ಲ ಏನೋ ಮಾಡಿಬಿಡ್ತೀನಿ ಅಂತ ಹೇಳಿ ದೇವರಾಜ ಅರಸರಿಗೂ ನಿಮಗೂ ಸಾಟಿ ಇಲ್ಲ, ದೇವರಾಜ ಅರಸರಿಗೂ ನಿಮಗೂ ಸಾಟಿ ಇಲ್ಲ.
ಹ್ಮ್
ಹಾಗಾಗಿ ಅನಾವಶ್ಯಕವಾಗಿ ದೇವರಾಜ ಅರಸರು ನಾನು ಸಮ ಅಂತ ಹೇಳ್ತಕ್ಕಂಥದ್ದು ನಗೆಪಾಟು.
ಅಲ್ಲ, ಈಗ ಅವರು ಬೆಂಬಲಿಗರೆಲ್ಲರೂ ಕೂಡ ದೇವರಾಜ ಅರಸರಿಗೆ ಹೋಲಿಕೆ ಮಾಡಿದ್ದಾರೆ ಸರ್. ಮತ್ತೆ ಎಲ್ಲ ಕಡೆ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ, ಬಾಡೂಟಗಳು ಹಾಕ್ಸ್ತಾ ಇದ್ದಾರೆ.
ಅದೇ ನಾನು ಹೇಳಿದ್ನಲ್ಲ, ಜೋಕ್ ಆಫ್ the year.
ಹ್ಮ್
ಅವ್ರಿಗೂ ಯಾರೂ ಗೊತ್ತಿಲ್ಲ ದೇವರಾಜ ಅರಸು ಅಂತ ಶಿಷ್ಯರು.
ಹ್ಮ್ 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 ಸರ್, ಆಮೇಲೆ DK ಕೊಡಬೇಕು, ಮುಂದಿನ ನಾಯಕತ್ವ ಕೂಡ ಬೆಳಿಬೇಕು ಅನ್ನೊಂದು ಮಾತುಗಳು ಕೂಡ ಕೆಲವು ನಾಯಕರು ಮಾತಾಡ್ತಾರೆ.
ಸುಮ್ಮನೆ ಜೈ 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 ಜೈ. ಏ ಯಾವುದು ನೋಡಿ, ಸಿದ್ದರಾಮಯ್ಯನಿಗೆ ಯಾವ ಕೃತಜ್ಞತೆಯೂ ಇಲ್ಲ, ಯುವಕರನ್ನ ಬೆಳೆಸಬೇಕು ಅನ್ನೋದು ಇಲ್ಲ. ನಾನಾಯಿತು, ನನ್ನ ಮಗ ಆಯಿತು, ಈಗ ನಮ್ಮನ್ನೆಲ್ಲ ತುಳಿದ.
ಹ್ಮ್ ಹ್ಮ್
ಹಾಗಾಗಿ ಯಾವ ಕೃತಜ್ಞತೆಯೂ ಇಲ್ಲ. ದೇವರಾಜ ಅರಸಲ್ಲಿ ಸಿದ್ದರಾಮಯ್ಯ ಇರಲಿ, ಧೂಳು ಇದು.
ಸರ್, ಕೃತಜ್ಞತೆ ಇಲ್ಲ ಅಂತ ಹೇಳ್ತಾ ಇದ್ರಿ ಸರ್. ಹಾಗಾದ್ರೆ DK Shivakumar ಅವ್ರಿಗೆ ಅವರು ತಮ್ಮ ಕುರ್ಚಿನ ಬಿಟ್ಕೊಡಲ್ಲ ಅಂತನಾ? ಕೃತಜ್ಞತೆ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ.
ನೋಡೋಣ, ರಾಜಕಾರಣ ಏನೇನಾಗುತ್ತೆ, ರಾಜಕಾರಣ ಈ
ಹಾಂ. ಆಮೇಲೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಸುಮ್ಮನೆ ಇದೆ ಸರ್. ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅದು ಕೂಡ ಮೌನವಾಗಿದೆ.
ಕಾಂಗ್ರೆಸ್ ಹೈಕಮಾಂಡು ಕೂಡ ಯೋಚನೆ ಸುತ್ತ ಇಟ್ಕೊಂಡು ಕೂತ್ರೆ ಯಾವ ಢಪ್ ಅಂತ ಹೊಡೆಯುತ್ತೋ ಗೊತ್ತಿಲ್ಲ.
ಹಾಂ.
ಸರ್, ರಾಜ್ಯದ ಕಾನೂನು ಸುವ್ಯವಸ್ಥೆಯು ಕೂಡ
ಏನಿಲ್ಲ ರೀ, ಎಂಥದ್ದು ಯಾವ ಕಾನೂನು ವ್ಯವಸ್ಥೆ ಇದೆ? ಬಳ್ಳಾರಿಗೆ 350 ಕಿಲೋಮೀಟರ್ ಹೋಗಿಲ್ಲ ಸಿದ್ದರಾಮಯ್ಯವರು. ಏನು ಘೋಷಣೆ ಮಾಡಿಲ್ಲ ಅವತ್ತಿನ ದಿವಸ? ಘೋಷಣೆ ಮಾಡ್ಬಿಟ್ಟು ಈಚೆ ಬಂದು ಅವ್ರ ಜೊತೆ ಶಾಮೀಲಾಗ್ಬಿಟ್ಟು ರೆಡ್ಡಿಗಳ ಜೊತೆ ಇವತ್ತೆಲ್ಲ ಆಗ್ತಾ ಇಲ್ಲ. ಸಿದ್ದರಾಮಯ್ಯ ಕಾರಣ ಆಗ್ತಾ ಇದೆ. ಯಾವ ಕಠಿಣವಾದಂಥ ಕಾರ್ಯಕ್ರಮಗಳು ಶಿಸ್ತಲ್ಲಿ ಆಗಿಲ್ಲ.
ಸರ್, ಮಹಿಳೆ ಮೇಲೆ ಇವತ್ತೊಂದು ಹಲ್ಲೆ ಆಗಿದೆ ಸರ್, ವಿವಸ್ತ್ರಗಳು.